ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಉಮಾ ಅನಿಲ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಉಮಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣ ಶರಣ.
ಉಮಾ ಅವರೇ, ಎಲ್ಲಿಂದ ಬಂದಿದ್ದೀರಾ?
ಯಶವಂತಪುರ ಆರ್ ಎನ್ ಎಸ್ ಮೊ ಅಪಾರ್ಟ್ಮೆಂಟಲ್ಲಿ.
ಹೌದಾ, ಓಕೆ. ಇವತ್ತು ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಎಳ್ಳವರೆ ಅಂತ ಹೇಳಿ ಅವರೇ ಇತ್ಕಿದ ಅವರೆಯಿಂದ ಈಗ ಸೀಸನ್ ಇರೋದ್ರಿಂದ ಅದು ಸ್ಪೆಷಲ್ ತಿಂಡಿ ಅಂತ, ಸ್ವೀಟ್ ಅಂತ ಹೇಳಿ ಇದು ಮಾಡ್ತಾ ಇರೋದು.
ಓಕೆ, ಸೊ ಎಳ್ಳವರಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅವರೆಕಾಳು ಒಂದು ಬಟ್ಲು, ಬೆಲ್ಲ ಮತ್ತು ಎಳ್ಳು, ತೆಂಗಿನಕಾಯಿ ತುರಿ ಮತ್ತು ಒಣಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ ಮತ್ತು ತುಪ್ಪ.
ಓಕೆ, ಸರಿ, ಹಾಗಾದರೆ ಶುರು ಮಾಡೋಣ ಅಲ್ಲ?
ಹಾಂ, ಒಂದು ಸಣ್ಣ ಪ್ಯಾನ್ ಬೇಕು.
ಏನು ಬೇಕು ಇವಾಗ ನಿಮಗೆ? ಓಕೆ, ಫಸ್ಟ್ ಏನು ಮಾಡ್ಕೊಳ್ತೀರಾ?
ಎಳ್ಳನ್ನ ಹುರ್ದು ಹುರ್ಕೊಳ್ಳೋಣ ಅಂತ. ಹಾಂ
ಹುರ್ಕೊಳ್ಬೇಕಾ? ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ
ಸೊ ಹೀಗೆ ಡ್ರೈ ಆಗೇನೆ ಹುರಿಯೋದಾ?
ಹಾಂ ಡ್ರೈ ಆಗೇನೆ ಮಾಡೋಣ. ಎಳ್ಳು ಕೊಡಿ ಮೇಡಮ್.
ಓಕೆ, ಸೊ ಒಂದು ಎಷ್ಟು ಹಾಕಬೇಕು? ಏನು ಹದ ಅಂದರೆ ಅಳತೆ ಎಷ್ಟು ಇದು?
ಇಲ್ಲ, ಎಳ್ಳಿನ ಪುಡಿ ಜಾಸ್ತಿ ಇದ್ದಷ್ಟು ಟೇಸ್ಟ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ. ಹಾಂ ಹಾಂ.
ಮತ್ತು ಎಳ್ಳು ತುಂಬ ಮೈಗೆ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಎಳ್ಳನ್ನು ನಾವು ಬಳಸೋದ್ರಿಂದ ಬೇರೆ ಟೈಮಲ್ಲಿ ನಾವು ಜಾಸ್ತಿ ಬಳಸಲ್ಲ, ಆರೋಗ್ಯಕ್ಕೆ ಒಳ್ಳೆಯದು.
ಕರೆಕ್ಟ್. ಹ್ಞೂ ಹ್ಞೂ
ಮತ್ತು ಎಣ್ಣಿನ ಅಂಶ ಈಗ ಸ್ಕಿನ್ನೆಲ್ಲ ಡ್ರೈ ಆಗೋ ಸೀಸನ್ ಅಲ್ಲ, ಸೊ ಹಾಗಾಗಿ ಈ ತಿಂಡಿನ ಈ ಸ್ವೀಟ್ನ ಈಗ ಮಾಡಿದ್ರೆ ಅದು ತುಂಬ ಒಳ್ಳೆಯದು.
ಹ್ಞೂ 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 ಹಾಂ ಹಾಂ ಹಾಂ
ಮತ್ತು ಬೆಲ್ಲ, ಅವರೆಕಾಳು ಎಲ್ಲ ಒಂದು ವರ್ಷಕ್ಕೆ ಒಂದು ಸತಿ ಮಾತ್ರ ಬರೋದು ಸೀಸನ್ನು.
ಮಾತ್ರ ಸಿಗೋದು, ಹೌದು. ಹ್ಞೂ ಹ್ಞೂ
ಸೊ ಹಾಗಾಗಿ ಆ ಟೈಮಲ್ಲಿ ನಾವು ಅದನ್ನು ಮಾಡಿದ್ರೆ ಮತ್ತು ಎಲ್ಲರಿಗೂ ಇಷ್ಟ ಆಗುತ್ತೆ.
ಹ್ಞೂ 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 ಹೌದು, ಅವರೆಕಾಳು ಯಾರು ಇಷ್ಟಪಡಲ್ಲ ಅನ್ನೋದು ನಾನು ಕೇಳೇ ಇಲ್ಲ ಆ ಥರ.
ಸಾಧಾರಣ ಬೆಲ್ಲದ್ದು ಸಾಧಾರಣ ಎಲ್ಲ ಖಾರ ಮಾಡ್ತಾರೆ.
ಹ್ಞೂ ಹ್ಞೂ ಇದು ಹಿತ್ಕಿದವರೇನ ಬೇಯಿಸಿ ತಂದಿದ್ದೀರಾ ಅಲ್ವಾ?
ಇಲ್ಲ, ಇತ್ಕಿ ಬೇಯಿಸಿ ತೊಗೊಂಬಂದಿರೋದು.
ಓಕೆ, ಸರಿ ಸರಿ. ಹ್ಞೂ ಹ್ಞೂ ಇದು ಎಷ್ಟು ಹುರಿಯೋದಂದ್ರೆ ತುಂಬ ಹುರಿಬೇಕಾ?
ಇಲ್ಲ, ಎರಡು ನಿಮಿಷ ಅಷ್ಟೆ ನೋಡಿ.
ಹಾಂ ಹಾಂ, ಅಷ್ಟೇನಾ?
ಆಯಿತು, ಈಗ ಆಯಿತು, ಆರಿಸ್ತೀನಿ.
ಹ್ಞೂ ಹ್ಞೂ ಇದನ್ನೇನು ಮಾಡೋದು?
ಇದನ್ನು ಮಿಕ್ಸಿ ಸಣ್ಣ ಜಾರಿಗೆ ಮಿಕ್ಸಿನಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಿಸಿ ಇದೆ, ಸ್ವಲ್ಪ ಆರಿದ್ಮೇಲೆ ಮಿಕ್ಸಿ ಮಾಡಿ.
ಓಕೆ ಓಕೆ. ಹ್ಞೂ ಹ್ಞೂ ಸರಿ ಸರಿ. ಮತ್ತೆ ಇನ್ನೇನಾದರೂ ಹುರಿಯೋಕ್ಕಿದೆಯಾ?
ಏನು ಉರಿಯೋದೇನಿಲ್ಲ, ಉರಿಯೋದು ಒಂದಿದೆ, ಒಂದೇ ಪೌಡ್ರ್ ಅಷ್ಟೆ.
ಹುರಿಯೋದು ಇದೊಂದನ್ನೇ ಮಾತ್ರ. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಎಳ್ಳಿನಲ್ಲಿ ಹಾಗೆ ಹಸಿದು ಬಳಸಲ್ಲ ಸಾಧಾರಣ, ಹುರಿದು ಮಾಡಿದ್ರೆ ಅದರದ್ದು
ಹ್ಞೂ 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 ಹೌದು, ಒಂದು ರುಚಿನೂ ಬರುತ್ತೆ ಅಲ್ವಾ, ಒಳ್ಳೆ ಪರಿಮಳ ಅದು. ಹ್ಞೂ ಹ್ಞೂ
ಪರಿಮಳ ಬರುತ್ತೆ ಮತ್ತು ಎಣ್ಣೆನ ಎಣ್ಣೆ ಅಂಶ ಜಾಸ್ತಿ ಆಗುತ್ತೆ ಎಳ್ಳಿನಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ, ಬಿಸಿ ಇದೆ.
ಸೊ ಹಾಗಾಗಿ ಅದು ಬಾಡಿಗೆ ಇಂಟರ್ನಲ್ ಇದಾಗುತ್ತೆ. ಸೊ ಅಷ್ಟೆ.
Okay okay. ಹ್ಞೂ ಹ್ಞೂ ಹ್ಞೂ
ಹಾಂ, ಸಾಕು ಸಾಕು,
ಸಾಕಾ? ಹ್ಞೂ, ಸ್ವಲ್ಪ ತರಿ ತರಿ ಪ ಇದಾಗಿದೆ.
ಹಾಂ ಸಾಕು, ಅದು ತಣ್ಣಗಾಗಲಿ.
ಓಕೆ, ಇದಾ?
ನನಗೊಂದು ಬೌಲ್ ಕೊಡಿ ಮೇಡಮ್ ಅದು.
ಓಕೆ.
ಹಾಂ, ಅವರೆಕಾಳು ಮತ್ತು ಒಂದು ಸ್ಪೂನ್ ಬೇಕು.
ಸೊ ಬೇಯಿಸ್ಕೊಂಡಿರುವ ಅವರೆಕಾಳು.
ಹಾಂ,
ಹ್ಞೂ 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 ಹ್ಞೂ
ಈ ಬೇಯಿಸಿರೋ ಅವರೆಕಾಳನ್ನ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ.
ಹಾಂ, ಓಕೆ ಓಕೆ. ಚೆನ್ನಾಗಿ ಅಂದರೆ ತುಂಬ ಬೇಯಿಸ್ಕೋಬೇಕಾ?
ಬೆಂದರೆ ಅಂದರೆ ತುಂಬ ನೀರು ಹಾಕಬಾರ್ದು ಬೇಯೋವಾಗ.
ಹ್ಞೂ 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 ಹ್ಞೂ
ನಾವು ಯಾವುದೇ ಬೇಯಿಸುವಾಗ ಅದು ನೀರಿನ ಅಂಶ ಕಮ್ಮಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಆ ನೀರಿನ ಅಂಶ ಕಮ್ಮಿ ಇದ್ದರೆ ಹೀಗೆ ಬರುತ್ತೆ.
ಓಕೆ.
ಜಾಸ್ತಿ ಕ್ವಾಂಟಿಟಿ ಆಯಿತು ಅಂತಂದರೆ ಅದು ಒಂಥರ ತುಂಬ ಲಿಕ್ವಿಡ್ ಟೈಪ್ ಆಗಿಬಿಡತ್ತೆ.
ಹೌದು, ತುಂಬ ನೀರು ನೀರಾದರೆ ಸರಿ ಬರೋದಿಲ್ಲ.
ಆಗ ಅದು ಹದ ಕೆಟ್ಟೋಗ್ಬಿಡತ್ತೆ.
ಓಕೆ, ಸರಿ. ಹ್ಞೂ ಹ್ಞೂ ಸ್ಪೂನಲ್ಲೇ ಮಾಡ್ತೀವಿ.
ಹಾಂ, ಸ್ಪೂನಲ್ಲೇ ಬೇಡ, ಪರವಾಗಿಲ್ಲ.
ಮೆಟಲ್ದು ಬೇಕಾ? ಬೇಡವಾ? ಚೆನ್ನಾಗಿ ಬೇಯಿಸ್ಕೊಂಡಿದ್ದೀರಾ?
ಸುಮ್ಮನೆ ಸ್ಮ್ಯಾಶ್ ಮಾಡೋದು. ಅದು ಏನಂದರೆ ತರಿ ತರಿಯಾಗಿ ಇದು ಮಾಡಿಕೊಂಡ್ರೆ ಸಾಕು, ಅದು ಕಾಳು ಕಾಳು ಥರ ಕಾಣಿಸ್ಬಾರ್ದು ಅಂತ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ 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 ಸರಿ ಸರಿ. ಮತ್ತು ಯಾರೆಲ್ಲ ಇದ್ದೀರಾ ಮನೆಯಲ್ಲಿ?
ನಾನು, ನಮ್ಮ ಹಸ್ಬೆಂಡು, ನನ್ನ ಮಗಳಿದ್ದಾಳೆ, ನನ್ನ ಮೊಮ್ಮಗ ಇದ್ದಾನೆ.
ಹೌದಾ? ಹ್ಞೂ ಹ್ಞೂ ಹೌದಾ?
ಹಾಂ, ಮಗಳು ಇಲ್ಲೇ ಇದ್ದಾಳೆ.
ಮಗಳೆಲ್ಲಿರೋದು?
ಹಾಂ, ಹ್ಞೂ ನ ಇಲ್ಲ ಇಲ್ಲ, ಮಗಳು ಬೇರೆ ಅತ್ತೆ ಮನೆಯಲ್ಲೇ ಬೆಂಗಳೂರಲ್ಲೇ ಇರೋರು, ಇಲ್ಲಿ ಜಕ್ಕೂರ್ ಹತ್ರ ಇದೆ.
ಇದ್ದಾಳೆ, ನಿಮ್ಮ ಜೊತೆನೇ ಇದ್ದಾಳಾ? ಹಾಂ, ಬೆಂಗಳೂರಲ್ಲಿ. ಹಾಂ ಹಾಂ, ಹೌದಾ? ಓಕೆ. ಮತ್ತು ನೀವೇನು ಮಾಡ್ತಾ ಇದ್ದೀರಾ?
ಫಾರ್ಮಸ್ಯೂಟಿಕಲ್ಸಲ್ಲಿ ಕಂಪ್ನಿ, ನನ್ನ ಹಸ್ಬೆಂಡ್ ಡೈರೆಕ್ಟರ್ ಆಗಿದೆ ಕಂಪ್ನಿಗೆ.
ಓಕೆ.
ಅವ್ರ ಜೊತೆಯಲ್ಲೇ ನಂದು ಮೆಡಿಕಲ್ ಇದ್ರದ್ದು ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಹೌದಾ? ಇಬ್ಬರು ಒಂಥರ ಪಾರ್ಟ್ನರ್ಸ್ ಥರ.
ಹಾಂ, ಆಲ್ಮೋಸ್ಟ್ ಲೆವೆನ್ ಇಯರ್ಸಿಂದ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಫೀಲ್ಡ್ ವರ್ಕ್ ಇರುತ್ತೆ.
ಹೌದಾ?
so Follow up ಮಾಡೋದು, ಮೆಡಿಸನ್ ಬಗ್ಗೆ ಎಲ್ಲ, ಡಾಕ್ಟರ್ಸ್ಗೆಲ್ಲ ಮಾರ್ಕೆಟಿಂಗ್ ಎಲ್ಲ ಅದೆಲ್ಲ ಇದೆ.
Okay okay. ಮಾರ್ಕೆಟಿಂಗ್ ಎಲ್ಲ ಮಾಡೋದು.
ಹಾಂ
ಹೌದಾ? Okay okay. ಈಗ ಸ್ವಲ್ಪ ಮಕ್ ಅಂದರೆ ಒಬ್ಬಳೇ ಮಗಳಾ?
ಹಾಂ, ಒಬ್ಬಳೆ ಮಗಳು.
ಮದುವೆ ಆದಮೇಲೆ ನೀವು ಸ್ವಲ್ಪ ಇದರಲ್ಲಿ ಆ್ಯಕ್ಟಿವ್ ಇರೋದು.
ಹಾಂ, ಮದುವೆ ಆದಮೇಲೆ ನಾನು ಸ್ವಲ್ಪ ಫ್ರೀ ಆದೆ.
ಓಕೆ.
ಸ್ವಲ್ಪ ಮೊಮ್ಮಗ ಬಂದಮೇಲೆ ಸ್ವಲ್ಪ ಟೈಮ್ ಪಾಸ್ ಆಗೋದು ಎಲ್ಲ ಆಗ್ತಾಯಿದೆ.
ಹ್ಞೂ ಓಕೆ.
ಸೊ ಹಾಗಾಗಿ ಏನು ಈಗ ತ್ರೀ ಇಯರ್ಸ್.
ಎಷ್ಟು ದೊಡ್ಡವನು ಮೊಮ್ಮಗ? ಹೌದಾ? ಅವನು ಚಿಕ್ಕವನೇ. ಹ್ಞೂ ಹ್ಞೂ.
ಹ್ಞೂ,
ಇದು ಫುಲ್ಲಾ ಅಥವಾ ಇನ್ನೂ?
ಇಲ್ಲ, ಇನ್ನೊಂದು ಎರಡು ನೋಡಿ ಈ ಥರ ಬರುತ್ತೆ. ಅದು ಗೊತ್ತಾಗಬಾರ್ದು ಅಷ್ಟೇ.
ಹ್ಞೂ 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 ಕಾಳು ಕಾಳು ಇರಬಾರ್ದು, ಸ್ವಲ್ಪ ಮುದ್ದೆ ಮುದ್ದೆ ಆಗಬೇಕು.
ಸುಮ್ಮನೆ ಸ್ಮ್ಯಾಶ್ ಮಾಡೋ ಥರ ಈಗ ನಾವು ಮಾಡ್ತೀವಲ್ಲ ಆ ಥರ ಮಾಡ್ಕೊಳೋದು ಅಷ್ಟೇ. ಕಾಳು ಕಾಳು ಇರಬಾರ್ದು ಅಂತ ಹೇಳಿ. ಹಾಂ, ಅದು ಅಷ್ಟೇ ಸಾಕು.
ಹ್ಞೂ ಹ್ಞೂ ಆಯಿತಾ?
ಈ ಈ ಹದ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಅದ ಸಾಕಾ? ಓಕೆ. ಇನ್ನೇನು ಮಾಡೋದು?
ಈಗ ಪ್ಯಾನ್ ಕೊಡಿ ಮೇಡಮ್, ಅದು ಬೆಲ್ಲ ಕರಗಿಸ್ಕೊಳ್ಳೋಣ ಅಷ್ಟೊತ್ತಿಗೆ.
ಓಕೆ, ಇದು ಮಾಡಿ ಇಟ್ಟಿದ್ದೀರಾ?
ಹ್ಞೂ ಹಾಂ
ಸರಿ. ಒಲೆ ಹಚ್ಕೊಂಡ್ಬಿಡ್ತೀರಾ? ಒಲೆ ಹಚ್ಕೊಂಬಿಡಿ. ಸೊ ಇನ್ನೂ ಬೆಲ್ಲ ಪಾಕ ಮಾಡೋದಾ?
ಹಾಂ, ಈಗ ಬೆಲ್ಲ ಬೆಲ್ಲನೂ ಪುಡಿ ಮಾಡಿ ತಂದಿದ್ದೀನಿ.
ಹ್ಞೂ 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 ಹ್ಞೂ
ಸೊ ಎಷ್ಟು ನಾವು ಪ್ರಮಾಣ ಹಾಕ್ತೀವೋ, ಆ ಮೆಜರ್ಮೆಂಟ್ ಹಾಕ್ತೀವೋ ಅಷ್ಟೇ ಮೆಜರ್ಮೆಂಟ್ಗೆ ಕಾಳು, ಕೊ ತೆಂಗಿನಕಾಯಿ ತುರಿ ಮತ್ತು ಬೆಲ್ಲ ಎಲ್ಲ ಅದೇ ಮೆಜರ್ಮೆಂಟ್, ಈಕ್ವಲ್ ಮೆಜರ್ಮೆಂಟ್ಗೆ ಹಾಕ್ಕೋಬೇಕಾಗತ್ತೆ.
ಓಕೆ ಓಕೆ, ಸರಿ.
ಸೊ ಈಗ ನಾನು ಬೆಲ್ಲ ಪಾಕ.
ಹ್ಞೂ ಹ್ಞೂ ಮತ್ತು ಮನೆಯಲ್ಲಿ ಅಡುಗೆ ನೀವೇನಾ ಮಾಡೋದು?
ಹಾಂ ಹಾಂ
ಹ್ಞೂ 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 ಹೇಗೆ ಎಲ್ಲ ಹೊಸ ಹೊಸ ರುಚಿ ಎಲ್ಲ ಮಾಡ್ತೀರಾ ಹೇಗೆ?
ಹಾಂ, ನಾನು ಹೊಸ ರುಚಿಗಿನ್ನ ನಮ್ಮ ಅತ್ತೆ ಮಾವ ನಮ್ಮ ಅವಾಗಿನ ಕಾಲದಲ್ಲಿ ನಮ್ಮ ಅಮ್ಮ ಎಲ್ಲ ಹಳೆ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅದನ್ನು ಮಾಡೋದು ಜಾಸ್ತಿ.
ಹ್ಞೂ ಹ್ಞೂ ಹಳೆ ಕಾಲದ್ದು. ಹ್ಞೂ ಹಾಂ ಹಾಂ
ಹೊಸ ರುಚಿಯೆಲ್ಲ ಏನೂ ಟ್ರೈ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ನಾನು ಚಾಕ್ಲೇಟ್ಸು ಮತ್ತು ಪೇಸ್ಟ್ರೀಸ್, ಕೇಕ್ಸ್ ಅದು ಆ ಥರದ್ದೆಲ್ಲ ಮಾಡ್ತೀನಿ ಮನೆಯಲ್ಲಿ.
ಮಾಡ್ತೀರಾ? Okay okay. ಹೊರಗಡೆ ತಗೊಳ್ಳೋದ್ಕಿಂತ ಮನೆಯಲ್ಲೇ ಮಾಡೋದು.
ಅಂದರೆ ಆ ಚಾಕ್ಲೇಟ್ ಹಾಂ ಮನೇಲೇ ಮಾಡ್ತೀನಿ.
ಹ್ಞೂ
ಆದರೆ ಆ ಥರ ಚಾಕ್ಲೇಟ್ಸ್ಗಿನ್ನ ಹೋಮ್ ಮೇಡ್ ಚಾಕ್ಲೇಟ್ಸ್ ಥರ ಅದು ಒಂಥರ ಬೇರೆ ಥರ ಇರುತ್ತೆ, ವಿಧಾನ ಬೇರೆ ಥರ ಇರುತ್ತೆ.
ಬೇರೆ ಥರನಾ? ಈ ಥರ ಕೋಕೋ ಪೌಡರೆಲ್ಲ ಹಾಕ್ಬಿಟ್ಟು ಮಾಡ್ತೀರಾ?
ಈ ನಾವು ಆ ಥರನೇ, ಬಟ್ ಅದೇ ಬೇರೆ ಥರ ಬರುತ್ತೆ.
ಆ ಥರ ಅಲ್ಲ? ಓಕೆ ಓಕೆ. ಹ್ಞೂ ಹ್ಞೂ
ಸ್ವಲ್ಪ ನೀರು ಕೊಡಿ ಮೇಡಮ್.
ಸ್ವಲ್ಪ ಪಾಕ ಮಾಡೋದಕ್ಕೆ ಸ್ವಲ್ಪ ನೀರ ಸಾಕಾಗತ್ತಾ?
ಹಾಂ, ಸ್ವಲ್ಪ ನೀರು ಹಾಕೋದು. ಹಾಗೆ ಒಂದು ದೊಡ್ಡ ಸ್ಪೂನ್ ಚಮಚ ಒಂದು.
ಹ್ಞೂ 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 ಹ್ಞೂ
ಇದು ಬೆಲ್ಗ ಬೆಲ್ಲ ಕರ್ಗಕ್ಕೆ ಮಾತ್ರ ಉಪಯೋಗಿಸೋಷ್ಟು ಅಷ್ಟೇ ನೀರು, ಒಂದು ಅರ್ಧ ಗ್ಲಾಸ್ ನೀರು ಹಾಕಿದ್ರೆ ಸಾಕು.
ಅಷ್ಟೇನಾ? ಸಾಕು.
ಜಾಸ್ತಿ ಹಾಕಿದ್ರೆ ತುಂಬ ನೀರು ಆಗಾಗುತ್ತೆ.
ಹ್ಞೂ ಹ್ಞೂ ಓಕೆ.
ಹಾಗಾಗಿ
ಇದು ಸಾಧಾರಣ ಯಾವ ಥರ ಬರುತ್ತೆ? ಒಂಥರ ಪಂಚಕಜ್ಜಾಯ ಟೈಪಾ ಇದು?
ಅಲ್ಲ, ಪಂಚಕಜ್ಜಾಯ ಅನ್ನೋಕ್ಕಿಂತ ಇದು ಒಂದು ಸಮಥಿಂಗ್ ಲೈಕ್ ಈ ಐಗ್ರೀವ ಬರುತ್ತಲ್ಲ ಆ ಥರ ಬರುತ್ತೆ.
ಹ್ಞೂ ಹ್ಞೂ ಆ ಥರ ಸ್ವಲ್ಪ ನೀರು, ತುಂಬ ಗಟ್ಟಿನೂ ಅಲ್ಲ, ನೀರು.
ಇಲ್ಲ ಅಲ್ಲ, ನೀರು ಅಲ್ಲ, ಲಿಕ್ವಿಡು ಅಲ್ಲ, ಆ ಥರ ಪಾಯಸ ಥರನೂ ಇರಲ್ಲ.
ಹ್ಞೂ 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 ಓಕೆ, ಹಾಗಾಗಿ ನೀರನ್ನು ಸ ನೋಡ್ಕೊಳ್ಬೇಕಾಗತ್ತೆ.
ಹಾಂ, ನೋಡಿಕೊಂಡು ಇದು ಮಾಡಬೇಕು.
ಓಕೆ, ಇದಿವಾಗ ಬೆಲ್ಲ ಪಾಕ ಆಗಬೇಕಾ ಇದು?
ಪಾಕ ಅಂತ ಏನಿಲ್ಲ, ಬೆಲ್ಲ ನಾವು ಪುಡಿ ಮಾಡಿರ್ತೀವಲ್ಲ ಅದನ್ನೆಲ್ಲ ಕರಗಬೇಕು.
ಹ್ಞೂ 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 ಓಕೆ.
ಕರಗಿಬಿಟ್ಟು ಅದೆಲ್ಲ ಒಂದು ಬಬಲ್ಸ್ ಥರ ಬರುತ್ತೆ, ಅದು ಬಾಣಲಿಯಿಂದ ಬಿಟ್ಕೊಳ್ತಾ ಬರುತ್ತೆ.
ಹ್ಞೂ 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 ಹ್ಞೂ
ಸೊ ಅವಾಗ ನಮಗೆ ಗೊತ್ತಾಗುತ್ತೆ ಇದು ಹದ ಹೇಗೆ ಬಂದಿದೆ ಅಂತ. ಅದ್ರ ಮೇಲೆ ನಾವು ನೋಡಿಕೊಂಡು ಅದನ್ನು ಆ್ಯಡ್ ಮಾಡ್ಕೊ.
ಓಕೆ ಓಕೆ, ಸರಿ. ಈಗ ಆಯ್ತಾ ಅದು?
ನೋಡಿ ಮೇಡಮ್, ಎಲ್ಲ ಪಾಕ ಆಗ್ತಂದರೆ ಕರಗ್ತದೆ, ಬೆಲ್ಲ ಎಲ್ಲ ಕರಗಿ ನೋಡಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಅಂದರೆ ನೀವು ಹೇಳೋದು ಗಟ್ಟಿ ಪಾಕ ಅಲ್ಲ, ಥರ ನೀರು ನೀರು ಎಳೆ ಪಾಕ.
ಈಗ ನೋಡಿ, ಗಟ್ಟಿ ಬರಬಾರ್ದು, ಬರೀ ಆ ನೋ ಪಾಕ ಅಂತ ಏನಿಲ್ಲ ಇದರಲ್ಲಿ.
ಹ್ಞೂ ಸಾಕಾ?
ಕರಗಿ ಬೆಲ್ಲ ಕರಗಿ ನೊರೆ ಥರ ಬಂದರೆ ಸಾಕು. ಈ ಥರ ನೋಡಿ, ಇವಾಗ ನಮಗೆ ಗೊತ್ತಾಗತ್ತಲ್ಲ ಹದ ಹೇಗೆ ಅಂತ.
ಓಕೆ. ಹ್ಞೂ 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 ಸರಿ ಸರಿ, ಗೊತ್ತಾಯ್ತು. ಇನ್ನೇನು?
ಸೊ ಈಗ ತೆಂಗಿನಕಾಯಿ ತುರಿ ನಾವು ಹಾಕಿದ್ದೀವಲ್ಲ, ಸೇಮ್ ಅಷ್ಟೇ, ನಾವು ಎಷ್ಟು ಪ್ರಮಾಣ ತೊಗೊಂಡಿದ್ದೀವೋ ಅಷ್ಟೇ ಪ್ರಮಾಣಕ್ಕೆ ನಾವು ಇದನ್ನು ಕಾಯಿ ತುರಿನ ಹಾಕೋಬೇಕಾಗತ್ತೆ.
ಹ್ಞೂ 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 ಯಾವ ಪ್ರಮಾಣ? ನಾವು ಬೆಲ್ಲ ಪ್ರಮಾಣ ಅದು?
ಆ ಬೆಲ್ಲ ಅಲ್ಲ, ಎಲ್ಲ ಒಂದೇ ಸಮ ತೊಗೊಂಡಿದ್ದೀವಲ್ಲ.
ಹ್ಞೂ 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 ಓಕೆ. ತೆಂಗಿನಕಾಯಿ ಸ್ವಲ್ಪ ಜಾಸ್ತಿನೇ ತಗೋಬೇಕು ಅಲ್ವಾ?
ಹಾಂ, ಅದಕ್ಕೆ ಹಾಂ ಅದಕ್ಕೆ ನಾವು ಒಣಕೊಬ್ಬರಿನೂ ಒಂದು ಅರ್ಧ ಪ್ರಮಾಣ ತೊಗೊಂಡಿದ್ದೀವಿ.
ಅಂದರೆ ಈಕ್ವಲ್ ಪ್ರಪೋರ್ಷನಾ ಅದು? ಓಕೆ. ಅದೇನದು ಹಸಿನೂ ತೊಗೊಂಡಿದ್ದೀರಾ, ಒಣಗಿದ್ದು ತೊಗೊಂಡಿರೋದು?
ಇದು ಕುದಿದ ಮೇಲೆ ನಿಮಗೆ ಫ್ಲೇವರ್ ಚೇಂಜ್ ಆಗುತ್ತೆ, ಅದು ರಿಯಲ್ ಫ್ಲೇವರ್ ಕೊಡುತ್ತೆ ಒಣಕೊಬ್ಬರಿ.
ಹ್ಞೂ ಹ್ಞೂ ಹಾಂ ಹಾಂ ಹೌದಾ?
ಹಾಗಾಗಿ ಅದನ್ನು ತೊಗೊತೀವಿ.
ಓಕೆ, ಆ ಥರ. ಹ್ಞೂ ಹ್ಞೂ
ಇದನ್ನು ಒಂದು ರೌಂಡ್ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ತೀರಾ, ಅದು ಕುದಿಯೋ ತನಕ
ಹೌದಾ? ಸರಿ ಸರಿ. ಅದನ್ನ ನಾವು ಕಲಿಸ್ತಾ ಇರಬೇಕಾ?
ಹಾಂ ಕಲಸ್ ಕೈ ಬಿಡದೆ ಕಲಿಸ್ತಾ ಇರಬೇಕು.
ಹೌದಾ? ಈಗ ಒಣ ಕಬ್ ಕೊಬ್ಬರಿನ ಹೇಗಿದು ತರಿ ತರಿನಾ?
ಜಸ್ಟ್ ಒಂದೆರಡು ನಿಮಿಷ ಅದೇ ಎಳ್ಳು ಮಾಡ್ಕೊಂಡ್ವಲ್ಲ ಆ ಥರ ಮಾಡಿಕೊಂಡ್ರೆ ಸಾಕು.
ಒಂದ್ರ ಅಷ್ಟೇ. ಹ್ಞೂ ಹ್ಞೂ ಓಕೆ ಓಕೆ, ಸರಿ.
ಸಾಕು ಸಾಕು ಸಾಕು.
ಸಾಕಲ್ಲ? ಹ್ಞೂ ಹ್ಞೂ ಮತ್ತೆ ಮೊಮ್ಮಗ ಬರ್ತಾ ಇರ್ತಾನ ಮನೆಗೆ? ಮಗಳು ಕರ್ಕೊಂಬರ್ತಾ ಇರ್ತಾಳ?
ಹಾಂ ಹಾಂ ಬರ್ತಾ ಇರ್ತಾರೆ.
ಮಗಳು ಕೆಲಸದಲ್ಲಿದ್ದಾಳಾ?
ಹಾಂ, ಮಗಳು ಅನಿಮೇಷನ್ ಮಾಡ್ಕೊಂಡಿದ್ದಾಳೆ. ಸೊ ಅವಳು ವರ್ಕ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ.
ಹ್ಞೂ ಹ್ಞೂ ಹ್ಞೂ
ಈಗ ಸದ್ಯಕ್ಕೆ ಬಿಟ್ಟಿದ್ದಾಳೆ, ಮೊಮ್ಮಗ ಆದಮೇಲೆ ಬಿಟ್ಟಿದ್ದಾಳೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇನ್ಮೇಲೆ ನೋಡಬೇಕು, ಅವ್ನು ಸ್ಕೂಲ್ ಆದಮೇಲೆ ನೋಡಬೇಕು.
ಹ್ಞೂ ಹ್ಞೂ ಸರಿ ಸರಿ. ಮತ್ತೆ ಇನ್ನೇನು ನಿಮ್ಮದು ಹವ್ಯಾಸಗಳೆಲ್ಲ ಏನಿದೆ?
ಹವ್ಯಾಸ ಅಂದರೆ ನಾನು ಆ್ಯಕ್ಚುಲಿ ಹಾಂ ಈಗ ಈಗ ಬಿಸ್ನೆಸ್ ಇರ್ತೀನಿ.
ಹ್ಞೂ ಹ್ಞೂ ಹೇಗಿದ್ರೆ ಈಗ ಬ್ಯುಸಿ ಅಂತ ಹೇಳಿದ್ರು, ಬಿಸ್ನೆಸ್ ಅಂದಮೇಲೆ ನಮ್ಮ ನಮ್ಮ ಬಿಸ್ನೆಸ್ ಅಂದರೆ ತುಂಬ ಬ್ಯುಸಿ ಇರ್ತಾರೆ.
ಆದರೂ ಸಹ ನಾನು ನನ್ನ ಒಂದು ಹಾಬಿ ಇದು, ನಾನು ಬ್ಯೂಟಿಷಿಯನ್ ಆಗಿದ್ದೆ ಮುಂಚೆ. ಸೊ ನಾನು ರನ್ ಮಾಡ್ತಾ ಇದ್ದೆ ಪಾರ್ಲರೆಲ್ಲ, ಕಾರಣಾಂತರದಿಂದ ಬಿಟ್ಟಾಯಿತು.
ಹೌದಾ? ಹಾಂ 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 ಹ್ಞೂ ಹ್ಞೂ
ಆದರೂ ಈಗ ನಾನು ಮದುವೆ ಮುಂಜಿ ಥರ ಯಾರಾದರೂ ಬ್ರೈಡಲ್ ಬೇಕು, ಮೇಕ್ ಓವರ್ ಬೇಕು ಅಂತಂದರೆ ಅದಕ್ಕೆಲ್ಲ ನಾನು ಹೆಲ್ಪ್ ಮಾಡ್ತೀನಿ.
ಹ್ಞೂ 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 ಓಕೆ. ಹೌದಾ? ಹೋಗ್ತೀರಾ ಈಗ ಸಹ?
ಈವನ್ ಈವನ್ ಯಾರಾದರೂ ಸುಮ್ಮನೆ ಕ್ಲಾಸಸ್ ಬೇಕು ಹಾಗೆ ಅಂತಂದರೂ ನನ್ನ ಕೈನಲ್ಲಿ ಆದ ಹೆಲ್ಪ್ ನಾನು ಮಾಡ್ತಾ ಹೋಗ್ತೀನಿ.
ಹಾಂ ಹಾಂ ಹ್ಞೂ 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 ಹೌದಾ? ಅಂದರೆ ಬ್ಯೂಟಿಷಿಯನ್ ಕೋರ್ಸ್ ಅಂದರೆ ಕಲಿಯೋಕ್ಕೂ ಹೆಲ್ಪ್ ಹೇಳ್ಕೊಡ್ತೀರಾ ನೀವು?
ಹಾಂ ಹಾಂ ನಾನು ಹಾಂ ನನಗೇನು not only money, ದುಡ್ಡಿಂದಾನೇ ಅಂತಲ್ಲ, ಯಾರಾದರೂ ಹೆಲ್ಪ್ ಆಗತ್ತೆ ಬರ್ತೀನಿ ಹೇಳ್ಕೊಡಿ ಅಂದರೆ ನಾನು ಡೆಫಿನೆಟಾಗಿ ಮಾಡಿಕೊಡ್ತೀನಿ.
ಹ್ಞೂ ಹ್ಮ್. ಯಾರಿಗಾದ್ರೂ ಒಂದು ಹೆಲ್ಪ್ ಆಗೋದಾದ್ರೆ. ಹ್ಮ್ ಹ್ಮ್. ಹೌದಾ? Okay okay. ಎಲ್ಲೋ ಒಂಥರ ಯಾರಿಗೋ ಈ ಅಟ್ಲೀಸ್ಟ್ ನೀವು ಕಲ್ತಿರೋದನ್ನ ಮಾಡ್ತಾ ಇದ್ದೀರಾ.
ಹಾಂ, ಒಂದು ನಾವು ಕಲ್ತಿರೋದನ್ನ ಸರ್ವಿಸ್ ಥರ ಒಂದು ಹೆಲ್ಪ್ ಆಗಲಿ ನಾಲ್ಕು ಜನಕ್ಕೆ ಅಂತ ಒಂದು ಇದು ಮಾಡ್ತೀನಿ. ಈಗ ನೋಡಿ, ಒಂದು ಥ್ರೆಡಿಂಗ್ ಮಾಡಿದ್ರೂ ಎಷ್ಟೆಲ್ಲ ಕಾಸ್ಟ್ ತೊಗೊತಾರೆ.
ಓಕೆ ಓಕೆ. ಹೌದೌದು. ತುಂಬ ಹ್ಮ್
ಸೊ ಅದು ಒಬ್ಬರು ಬಡ ಮಕ್ಕಳಿಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ಅದನ್ನು ಹೇಳ್ಕೊಟ್ರೆ ಅವರಾದರೂ ಒಂದು ಜೀವನಕ್ಕೆ ಆಗುತ್ತಲ್ಲ ಅಂತ ಅಷ್ಟೆ.
ಹ್ಮ್ ಹ್ಮ್. ಕರೆಕ್ಟ್, ಹೌದು. ಅದು ಈಗಂತೂ ಅದು ಒಂದು ಒಳ್ಳೆ ಬಿಸ್ನೆಸ್ಸೇ ಬಿಡಿ, ಯಾರು ಹೋಗದೆ ಇರೋರೇ ಇಲ್ಲ.
ಅದೇ ಅದೇ ಹೌದು
ಮತ್ತೆ ಅದು ಕೆಲವೊಂದು ಟೈಮ್ ಅಗತ್ಯ ಕೂಡ.
ಹೌದು,
ಸೊ ಹಾಗಾಗಿ ಒಂದೇನೋ ಒಂದು ನಿಮ್ಮ ಕೈಲಾದ ಸಹಾಯ ಮಾಡ್ತಾ ಇದ್ದೀರ.
ಅಷ್ಟೆ. ಎಲ್ಲ ನಮ್ಗೆ ಕಲ್ತಿರೋ ಇನ್ನೇನು ಆಗಿ ಆಗ್ತಾ ಬಂದಿದೆ.
ಇದು ಎಷ್ಟೊತ್ತು ಬೇಕು ಕುದಿಯೋದು? ಹ್ಮ್.
ಈಗ ಪುಡಿ ಮಾಡಿರೋ ಒಣಕೊಬ್ಬರಿ ಹಾಕೋಣ.
ಸೊ ಟೈಮ್ ಸಿಗುತ್ತಾ ಅದಕ್ಕೆಲ್ಲ? ಅಂದ್ರೆ ಈಗ ನೀವು ನಿಮ್ಮ ಹಸ್ಬೆಂಡ್ ಜೊತೆ ಇದು ಬಿಸ್ನೆಸ್ ಕೂಡ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರಿ ಕಂಪನಿಯಲ್ಲಿ.
ಅಲ್ಲ, ಹಾಂ ಹೌದು.
ಹ್ಮ್, ಆಗತ್ತಾ ಇದೆಲ್ಲ ಮಾಡ್ಕೊಳ್ಳೋದಿಕ್ಕೆ?
ಹಾಂ, ನಾನು ಸ್ವಲ್ಪ ನಾನೇನು ಮಧ್ಯಾಹ್ನದ ಹೊತ್ತು ಮಲಗೋದಾಗಲಿ, ಬೇರೆ ಟೈಮ್ ಸ್ಪೆಂಡ್ ಮಾಡೋದಾಗಲಿ, ಬೇರೆ ಏನು ಆ ಥರ ವೇಸ್ಟ್ ಮಾಡಲ್ಲ, ಟೈಮ್ನ ಯುಟಿಲೈಸ್ ಮಾಡ್ಕೊತೀನಿ.
ಹ್ಮ್ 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 ಹ್ಮ್.
ಆ ಥರ ಏನು, ಯಾಕೆಂದರೆ ಇರೋ ಟೈಮ್ನ ಕಳ್ಕೊಂಡ್ರೆ ಮತ್ತೆ ಸಿಗಲ್ಲ ಅಲ್ವಾ ಮೇಡಮ್?
ಓಕೆ ಓಕೆ. ಹ್ಮ್ ಹ್ಮ್. ಹೌದು ಹೌದು ಹೌದು, ನಿಜಾನೇ. ಟೈಮ್ ಒಂದ್ಸತಿ ಉರುಳಿ ಹೋಯ್ತು, ಕಾಲ ಉರುಳಿದೆ ಅಂದ್ರೆ ಇನ್ನು ವಾಪಸ್ ಬರಲ್ಲ.
ಅಷ್ಟೇ ಅಲ್ಲ, ಅದೇ. ಹಾಗಾಗಿ
ಕರೆಕ್ಟ್. ಬೆಲ್ಲದ್ದು ಅದೊಂದು ಪರಿಮಳನೇ. ನೀವು ಅದು ಹಾಕಿ ತೆಂಗಿನಕಾಯಿ ಹಾಕಿದ್ರೆ ಒಂಥರ ಪಂಚಕಜ್ಜಾಯ ಎಲ್ಲ ಈಗ ಮನೇಲಿ ಏನಾದ್ರೂ ಸ್ವೀಟ್ ಮಾಡಿದಾಗ ಪರಿಮಳ ಬರುತ್ತಲ್ಲ, ಎಲ್ಲ ದೇವಸ್ಥಾನದಲ್ಲಿ ಎಲ್ಲ ಬಂದಂಗೆ ಬರುತ್ತೆ.
ನೋಡಿ, ಹಾಂ ಬರ್ತಾ ಇದೆ ಆ ಥರ. ಇನ್ನು ಈಗ ತುಪ್ಪ ಎಲ್ಲ ಹಾಕಿದ್ರೆ ಇನ್ನೂ ಒಳ್ಳೆ ಪರಿಮಳ ಬರುತ್ತೆ.
ಹ್ಮ್ ಹ್ಮ್. ಓಕೆ.
ಇದಾದ ಒಂದು ಐದು ನಿಮಿಷ ಬಿಟ್ಟು ಈ ಅವರೆಕಾಳನ್ನ ನಾವು ಸ್ಮ್ಯಾಶ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನ ಇದಕ್ಕೆ ಹಾಕಿ ನಿಧಾನವಾಗಿ ಕಲಿಸ್ತಾ ಇರಬೇಕು.
ಹ್ಮ್ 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 ಹ್ಮ್. ಓಕೆ. ಇದಿವಾಗ ಒಂದು ಐದು ನಿಮಿಷ ಇದು ಚೆನ್ನಾಗಿ ಕುದಿಬೇಕಾ?
ಹಾಂ, ಫೈ ಒಂದು ಕ ತೆಂಗಿನಕಾಯಿ ಹಾಕಿದ್ಮೇಲೆ ಫೈವ್ ಮಿನಿಟ್ಸು, ಇದು ಹಾಕಿದ್ಮೇಲೆ ಒಂದು ಟೆನ್ ಮಿನಿಟ್ಸು.
ಹ್ಮ್ ಹ್ಮ್. ಓಕೆ, ಈಗ ಒಂದು ಐದು ನಿಮಿಷ. ಈಗ ತೆಂಗಿನಕಾಯಿ ಹಾಕಿದ್ದೀರಲ್ಲ, ಕುದಿಬೇಕು.
ಹೌದು ಹೌದು ಹೌದು.
ಓಕೆ. ಹದ ಬಂದಿದೆಯಾ ಅದು?
ಎಳ್ಳವ್ರೆ ಹಾಂ ಅದ ಬಂದಿದೆ ಈಗ.
ಯಾವ ಥರ ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರ್ಬೇಕಾ?
ಇಲ್ಲ ನೋಡಿ, ಇದು ಬಿಡ್ತಾ ಬರುತ್ತೆ ನೋಡಿ ಬಾಣಲೆಯಿಂದ ಒಂಥರ ಅದ ಹಾಕ್ತಾ ಇರತ್ತಲ್ಲ, ಸೊ ಹಾಗಾಗಿ ಇದನ್ನು ಮತ್ತೆ ಈ ಮ್ಯಾಶ್ ಮಾಡಿರೋ ಅವರೆಕಾಳನ್ನೆಲ್ಲ ಅದಕ್ಕೆ ಹಾಕೋಬೇಕು.
ಹಾ, ನೀವಾಗ ಹೇಳಿದ್ರಲ್ಲ ಬಾಣ್ಲಿ ಬಿಡಬೇಕು ಅಂತ. ಹ್ಮ್ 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 ಹ್ಮ್. Okay okay. ಮತ್ತೆ ಅವರೆಕಾಳು ಸೀಸನಲ್ಲೆಲ್ಲ ತುಂಬಾ ವೆರೈಟಿ ಮಾಡ್ತೀರಾ ಅವರೆಕಾಳಿದೆಲ್ಲ?
ಸ್ವಲ್ಪ ಅವರೆಕಾಳು ಕೋಡ್ಬಳೆ ಮಾಡ್ತೀವಿ, ಮತ್ತು ಇತ್ತಿದ್ದವರೆ ಅಂತ ನಮ್ಮ ಕಡೆ ಎಲ್ಲ ಸ್ವಲ್ಪ ಫೇಮಸ್ಸು, ಸೊ ಅದನ್ನು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಹಾ ಹಾ. ಅಂದ್ರೆ ಅದನ್ನ ಎಣ್ಣೆಲಿ ಹಾಕಿ ಹುರಿತೀರಲ್ಲ ಅದಾ?
ಅಲ್ಲ, ಅದು ಅದು ಬೇರೆ, ಅದು ಸ್ನ್ಯಾಕ್ಸ್ಗೆ ಯೂಸ್ ಮಾಡ್ತಾರೆ, ಸ್ನ್ಯಾಕ್ಸ್ ಥರ ಊರುಗಳೆಲ್ಲ.
ಮತ್ತೆ ಹುರ್ಗಾಳು? ಹ್ಮ್ ಹ್ಮ್ ಹ್ಮ್.
ಇದು ಅವರೇ ಇತ್ತಿದ್ದವರೆ ಅಂತಂದರೆ ಅದು ಕರಿ ಟೈಪ್ ಮಾಡ್ತೀವಿ ಅದು.
ಕರಿ ಥರ. ಓಕೆ. ಹಾಂ ಹಾಂ, ಉಸ್ಲಿ ಥರ ಮಾಡ್ತೀವಲ್ಲ, ಅದು ಬೇರೆನಾ?
ಉಸ್ಲಿ ಅಲ್ಲ, ಉಸ್ಲಿ ಬೇರೆ ಆಗುತ್ತೆ, ಇದು ಕರಿ ಬರುತ್ತೆ. ಸೊ ಸುಮಾರು ವೆರೈಟೀಸ್ ಇದೆ ಅವರೆಕಾಳು ಸೀಸನಲ್ಲಿ, ಬಟ್
ಓಕೆ ಓಕೆ. ಹ್ಮ್. ಹಾಂ ಹಾಂ ಹಾಂ.
ಎಲ್ಲ ಚೆನ್ನಾಗಿರತ್ತೆ.
ಹ್ಮ್, ಮಾಡ್ತಾ ಇರ್ತೀರಾ ಮನೆಯಲ್ಲಿ?
ಹಾಂ, ಮಾಡ್ತೇವೆ.
ಹ್ಮ್. ಇಲ್ಲಿ ನೋಡೋದಕ್ಕೆ ಖುಷಿ, ಪ್ರತಿಯೊಬ್ರು ಮನೇಲೂ ಒಂದ್ ರಾಶಿ ತಂದಿಟ್ಕೊಂಡು ನೀವು ಹಾಗೇನಾ ಸುಲಿತಾ ಕುತ್ಕೊಳ್ತೀರಾ, ಆ ಥರ ಎಲ್ಲ ಇಲ್ವಾ?
ಇಲ್ಲ ಇಲ್ಲ, ಆ ಥರ ಅದೆಲ್ಲ ಮಾಡಲಿಕ್ಕೆ ನಮ್ಮ ಮನೇಲಿ ಟೈಮೂ ಇಲ್ಲ, ಮತ್ತು ಅದೆಲ್ಲ ನಮ್ಮ ಮನೇಲಿ ಅಲೋ ಮಾಡೋದೇ ಇಲ್ಲ, ಅವರೆಕಾಯಿ ತರಲಿಕ್ಕೆ ಅಲೋ ಮಾಡಲ್ಲ.
ಟೈಮ್ ಇಲ್ಲ? ಹೌದಾ? ಮತ್ತೆ ಬಿಡಿಸಿದ್ದೇ ತಂದ್ಬಿಡ್ತೀರಾ?
ಬಿಡಿಸಿ ಯಾರ ಹತ್ರಾದ್ರೂ ಕೊಟ್ಟು ಮಾಡಿಸ್ತೀವಿ, ಕೆಲಸದವ್ರು ಇರ್ತಾರೆ.
ಓಕೆ. ಇಲ್ಲ, ಕೆಲವೊಂದ್ಸತಿ ನೋಡೋದಕ್ಕೆ ಖುಷಿ ಆಗುತ್ತೆ. ಕೆಲವ್ರ ಮನೆಯಲ್ಲಿ ಒಂದ್ ಹತ್ತು ಜನ ಸೇರ್ಕೊಂಡ್ಬಿಟ್ಟು ಅದೊಂಥರ ಪಿಕ್ನಿಕ್ ತರ ಆಗ್ಬಿಡುತ್ತೆ.
ಹೌದು, ಸೇರ್ಕೊಂಡು ಮಾಡಿದ್ರೆ ಖುಷಿ ಅನಿಸುತ್ತೆ, ಅದ್ರ ಪರಿಮಳನೇ ಚೆನ್ನಾಗಿರತ್ತೆ.
ಹೌದೌದು. ಇದಿವಾಗ ಒಂದ್ಸತಿ ಅವರೆಕಾಳು ಹಾಕಿದ್ಮೇಲೆ ಇದು ಕುದಿಬೇಕಾ?
ಹಾಂ, ಕುದಿಬೇಕು, ಇದೊಂದು ಎರಡು ನಿಮಿಷ ಕುದಿಬೇಕು.
ಎಷ್ಟೊತ್ತಾಗ್ಬೇಕು? ಹ್ಮ್ ಹ್ಮ್
ಯಾಕೆಂದರೆ ಅದು ಸ್ಮೆಲ್ಲೆಲ್ಲ ಹೋಗಬೇಕಲ್ಲ,
ಹ್ಮ್ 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 ಬೇಯಿಸಿದ್ದೀರಾ, ಬಟ್ ಆದರೂ ಹ್ಮ್ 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 ಒಂದೆರಡು ನಿಮಿಷ ಚೆನ್ನಾಗಿ ಕುದಿ ಬರಬೇಕು ಅಲ್ವಾ?
ಆದರೂ ಅದರದ್ದು ಇರುತ್ತಲ್ಲ, ಹಾಗಾಗಿ ಅದು. ಹಾಂ, ಮತ್ತು ಇದು ಬೆಲ್ಲದಿಂದ ಮಾಡೋದ್ರಿಂದ ಸಕ್ಕರೆ, ಈಗ ಶುಗರ್ ತುಂಬ ಯೂಸ್ ಮಾಡೋರೆ ಶುಗರೆಲ್ಲ ತೊಗೊಳಲ್ಲ.
ಹ್ಮ್ ಹ್ಮ್
ಸೊ ಬೆಲ್ಲ ಇರೋದ್ರಿಂದ ಅದೇನು ತೊಂದರೆ ಆಗಲ್ಲ.
ಹ್ಮ್ ಹ್ಮ್
ಮತ್ತು ಎಳ್ಳು, ಅವರೆಕಾಳು, ತುಪ್ಪ ಎಲ್ಲ ಹಾಕಿರೋದ್ರಿಂದ ಬ್ಯಾಲೆನ್ಸಿಂಗ್ ಆಗಿರುತ್ತೆ.
ಹ್ಮ್ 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 ಓಕೆ ಓಕೆ ನ್ಯೂಟ್ರಿಷನ್ ಡೆಫಿನೆಟ್ ಆಗಿರುತ್ತೆ.
ಇದರಲ್ಲೂ ಒಂಥರ ನ್ಯೂಟ್ರಿಷನ್ ಫುಡ್ ಥರ ಅಂತಲೇ ಹೇಳ್ಬೋದು ಇದು. ಮಕ್ ಹಾಂ, ಬ್ಯಾಲೆನ್ಸ್ ಫುಡ್ ಆಗುತ್ತೆ.
ಸಾರ್ಟ್ ನೀವು ಹೇಳ್ದಂಗೆ ಬ್ಯಾಲೆನ್ಸ್ ಫುಡ್ ಅಂತ.
ಮತ್ತು ಮಕ್ಕಳಿಗೆ ಎಲ್ಲರಿಗೂ ಇದು ಒಂಥರ ಸರಿ ಅಂತ ಅನಿಸುತ್ತೆ.
ಹ್ಮ್ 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 ತಿನ್ಲಿಕ್ಕೆ.
ಒಂಥರ ಅವರು ಹೋಗ್ತಾ ಬರ್ತಾ ತಿನ್ನಲಿಕ್ಕೆ ಖುಷಿ ಆಗ್ತಾರೆ.
ಹ್ಮ್ ಕರೆಕ್ಟ್. ಅವರೆಕಾಳು ಇಷ್ಟನೇನೆ, ತರಕಾರಿನೂ ಇದೆ, ಅದರಲ್ಲೊಂದು ಬೆಲ್ಲ ಇದೆ, ತೆಂಗಿನಕಾಯಿ ತುಂಬ ಹಾಕಿದ್ದೀರಾ, ಅದ್ರದ್ದು ಒಂದು ಒಳ್ಳೆಯ ಪೌಷ್ಟಿಕತೆ ಇದೆ.
ಅದೇ. ಹಾಂ, ಹೌದು ಹೌದು. ಈಗ ಸ್ವಲ್ಪ ಎಳ್ಳಿನ ಪೌಡ್ರ್ ತೊಗೊಳೋಣ.
ಹ್ಮ್ ಮತ್ತೆ ಎಳ್ಳು ಕೂಡ ನೀವು ಹೇಳ್ದಂಗೆ ಆರೋಗ್ಯ ತುಂಬ ಒಳ್ಳೆಯದು.
ಹಾಂ, ಎಳ್ಳು ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳಿ ಇದು.
ಹ್ಮ್ ಹ್ಮ್ ಸರಿ ಸರಿ. ಬೇರೆ ಸ್ವೀಟ್ಸ್ ಎಲ್ಲ ಮಾಡ್ತೀರಾ ಈ ಥರ ಮನೇಲಿ?
ಹ್ಞೂ, ಸ್ವೀಟ್ಸ್ ಸ್ವಲ್ಪ ನಮ್ಮ ಮನೇಲಿ ಕಮ್ಮಿನೇ.
ಕಡಿಮೆನೇನಾ?
ಹಾಂ,
ಇದು ಯಾರಿಗಿಷ್ಟ? ಮೊಮ್ಮಗಳಿಗೆ ಇಷ್ಟನಾ?
ಇಲ್ಲ ಎಲ್ಲ ಹಾಗಂತ ಮೊಮ್ಮಗ.
ಮೊಮ್ಮಗಳ ಅಥವಾ ಮೊಮ್ಮಗನ? ಮೊಮ್ಮಗನಾ?
ಹಾಂ, ಕವೀನ್ ಜ್ಯೇಷ್ಠ ಅಂತ.
ಹ್ಮ್ ಏನು ಹೆಸರು? ಏನು ಹೆಸರು?
ಕವೀನ್ ಕವೀನ್ ಜ್ಯೇಷ್ಠ ಅಂತ ಹೆಸರು ಫುಲ್ ಇಟ್ಟಿರೋದು.
ಕವಿನಾ? ಓಕೆ ಓಕೆ. ಹಾಂ ಹ್ಞೂ ಹ್ಞೂ ಅಲ್ಲಿ ತಿಂತಾನ ಇದು ಮಾಡಿ ಕೊಟ್ಟರೆ?
ಹಾಂ, ತಿಂತಾನೆ ಅವನು. ಫಸ್ಟು ಊಟ ಮಾಡೋದೇ ಕಮ್ಮಿ ಈಗ, ಈಗಿನ ಮಕ್ಕಳು ಗೊತ್ತಲ್ವ,
ಹೌದು, ಎಲ್ಲ ಮಕ್ಕಳ ಹಾಗೇನೆ. ಇವಾಗ ಏನಾದರೂ ಒಂದು ಸರ್ಕಸ್ ಮಾಡಿ ಕೊಡಬೇಕು.
ಅಷ್ಟೇ.
ಇದು ಇವಾಗ ಎಲ್ಲ ಹಾಕಿದ್ದೀರಾ?
ಹಾಂ, ಇದನ್ನೇನು ಇನ್ನು ಇನ್ನು ಆಗ್ತಾಯಿದೆ.
ಇನ್ನೂ ಇವಾಗ ಕುದಿಬೇಕು.
ಈಗ ಒಂದು ಸ್ಪೂನು ಎಳ್ಳಿನ ಪೌಡ್ರ್ ಹಾಕಿದ್ದೀನಿ.
ಹ್ಞೂ ಹ್ಞೂ ಓಕೆ, ಹಾಕ್ತಾ ಹೋಗೋದು.
ಈಗ ಒಂದು ಸ್ಪೂನ್ ತುಪ್ಪ ಹಾಕ್ತೀನಿ. ಒಂದು ಟೂ ಮಿನಿಟ್ಸ್ ಟೂ ಮಿನಿಟ್ಸ್ಗೂ ಅದನ್ನು ಹಾಕ್ಕೊಂಡು ಹೋಗಬೇಕು.
ಹ್ಞೂ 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 ಸರಿ ಸರಿ. ಇದು ಮಾಡಿದ ಮೇಲೆ ಎಷ್ಟು, ಒಂದೆರಡು ದಿನ ಇಡ್ಬೋದಾ?
ಇಲ್ಲ, ಇದೊಂದು ಫಿಫ್ಟೀನ್ ಡೇಸ್ ಬೇಕಿದ್ರೂ ಸ್ಟೋರ್ ಮಾಡ್ಕೋಬೋದು.
ಹೌದಾ? ಫ್ರಿಜ್ಜಲ್ಲಿ ಇಡಬೇಕು.
ಏನಿಲ್ಲ, ಔಟ್ಸೈಡ್ ಇದ್ದರೂ ಪರವಾಗಿಲ್ಲ.
ಪರವಾಗಿಲ್ವಾ? ಓ, ತೆಂಗಿನಕಾಯಿ ಎಲ್ಲ ಹಾಕ್ತೀರಲ್ವಾ?
ಹಾಂ, ತೊಂದರೆ ಇಲ್ಲ, ಅದು ಹುರ್ದಿರತ್ತಲ್ಲ.
ಆದರೂ ತೊಂದರೆ ಇಲ್ಲ.
ಸೊ ಮತ್ತು ಹಸಿ ಕಾಯಿ ಇರೋದ್ರಿಂದ ಇರುತ್ತೆ, ಒಂದು ವಾರ ಆ ಥರ ಇರಬೇಕಂದ್ರೆ ಜಾಸ್ತಿ ಇಡೋಷ್ಟು ಖರ್ಚಾಗ್ಬಿಡುತ್ತಲ್ಲ ಬೇಗ ಗೆಸ್ಟೆಲ್ಲ ಬಂದಾಗ ಅದು.
ಹ್ಞೂ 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 ಒಂದು ವಾರ ಇಟ್ಕೊಂಡು. ಹೌದೌದು, ಇಷ್ಟು ಚೆನ್ನಾಗಿ ರುಚಿಯಾಗಿ ಮಾಡಿದರೆ ಯಾರು ಉಳಿಸ್ತಾರೆ? ಆಯ್ತಾ, ಇದು ಚೆನ್ನಾಗಿ ಕುದೀತಾ ಇದೆ ಅಲ್ವಾ?
ಹ್ಞೂ, ಈಗ ಮತ್ತೆ ಲಾಸ್ಟಲ್ಲಿ ಎಳ್ಳಿನ ಪೌಡ್ರು ಮತ್ತು ತುಪ್ಪ ಹಾಕೋದಷ್ಟೆ.
ಇನ್ನೇನು ಹಾಕೋದೀಗ? ಹೌದಾ? ಹ್ಞೂ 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 ಇನ್ನು ಎಳ್ಳಿನ ಪೌಡ್ರು ಒಂದ್ಸತಿ ಹಾಕಿದ್ದೀರಾ ಅಲ್ವಾ?
ನೀನು ಮುಗೀತಾ ಬಂದಿದೆ. ಹಾಂ, ಒಂದು ಸತಿ ಹಾಕಿದ್ದೀನಿ, ಆಗಿಂದ ಅದು ಗಟ್ಟಿ ಬಂದಿದೆ.
ಹಾಂ, ಓಕೆ.
ಸೊ ಇನ್ನೊಂದು ಸತಿ ಲಾಸ್ಟಲ್ಲಿ ಹಾಕಿಬಿಟ್ರೆ ಅದು ಫ್ಲೇವರ್ ಇರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ, ಅದಕ್ಕೆ ಸ್ವಲ್ಪ ಫಸ್ಟ್ಗೆ, ಆಮೇಲೆ ಮತ್ತೊಂದು ಸಲ.
ಸ್ವಲ್ಪ ಹಾಕಿ ಹಾಂ ಮತ್ತೊಂದು ಸಲ ಹಾಕಿದ್ರೆ ಅದ್ರ ಫ್ಲೇವರ್ ಹಾಗೇ ಇರುತ್ತೆ. ಸೊ ಅದು ಕುದ್ ಇವಾಗ ಇದು ಕುದ್ದಿದೆಯಲ್ಲ, ಅದು ಗಟ್ಟಿ ಆಗಿದೆ.
ಹಾಂ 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 ಹ್ಞೂ ಹ್ಞೂ ಓಕೆ ಓಕೆ, ಅದಕ್ಕೋಸ್ಕರ ನಾನು ಏನಕ್ಕೆ ಇವ್ರು ಫಸ್ಟ್ ಸ್ವಲ್ಪ ಹಾಕಿದ್ರು ಮತ್ತೆ ಬಿಟ್ಟರು ಅಂತ ಯೋಚನೆ ಮಾಡ್ತಾ ಇದ್ದೆ.
ಯಾವುದೇ ಇದು ಎಳ್ಳಿನ ಅಂಶ ಏನಾಗುತ್ತೆ, ಗಟ್ಟಿ ಗಟ್ಟಿ ಬರುತ್ತೆ.
ಹ್ಞೂ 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 ಹ್ಞೂ
ಅದು ನಾವು ಯಾವಾಗ ಹಾಕ್ತಾ ಹೋಗ್ತೀವಿ, ಈಗ ನಾವು ಪುಳಿಯೋಗರೆ ಇದಕ್ಕೆ ಹಾಕಿದಾಗಲೂ ಎಳ್ಳಿನ ಪೌಡ್ರ್ ಹಾಕಿದ ತಕ್ಷಣ ಅದು ಗಟ್ಟಿ ಬರುತ್ತೆ, ಥಿಕ್ನೆಸ್.
ಹ್ಞೂ ಹ್ಞೂ ಗಟ್ಟಿ ಆಗತ್ತೆ. ಹೌದು.
ಸೊ ಅದ್ರದ್ದು ಕಂಟೆಂಟ್ಸ್ ಅದರಲ್ಲಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಎಳ್ಳಿನ ಪೌಡ್ರು ನಾವು ಟೂ ಟೈಮ್ಸ್ ಡಿವೈಡ್ ಮಾಡ್ಕೋಬೋದು.
ಓಕೆ, ಹಾಕ್ತೀರಾ ಇವಾಗ? ಇದು ಇವಾಗ ಇಷ್ಟು ಹಾಕ್ಬಿಡ್ತೀರಾ? ಹ್ಞೂ ಹ್ಞೂ ಹೌದು, ವೇಸ್ಟ್ ಏನಕ್ಕೆ.
ಹಾಂ, ಇದು ಫುಲ್ ಮಾಡಬೇಡ ಸುಮ್ಮನೆ ಇನ್ನು.
ಮತ್ತು ಎಳ್ಳು ನೀವು ಹೇಳಿದಾಗೆ ಆರೋಗ್ಯಕ್ಕೆ ಒಳ್ಳೆಯದು ಕೂಡ, ಜಾಸ್ತಿ ಹಾಕಿದಷ್ಟು ರುಚಿ ಚೆನ್ನಾಗೇ ಆಗತ್ತಲ್ವಾ?
ಹಾಂ, ಅಷ್ಟೇ.
ಹ್ಞೂ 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 ಹ್ಞೂ
ಸ್ವಲ್ಪ ತುಪ್ಪ ಹಾಕೋಣ.
ಇದು ರೆಸಿಪಿ ಎಲ್ಲಿ ಕಲ್ತಿದ್ದಿ ನೀವು? ಅವರೆಕಾಳ್ದು ಕ ನೀವು ಹೇಳ್ದಂಗೆ ಖಾರಗಳು ಎಲ್ಲ ಜಾಸ್ತಿ ಮಾಡ್ತಾರೆ, ಸ್ವೀಟ್ ಸ್ವಲ್ಪ ಕಡಿಮೆನೇನೆ.
ಇದು ಹೌದು, ಇದು ನಮ್ಮ ಅಜ್ಜಿ ಮಾಡ್ತಾಯಿದ್ರು. ಅದಾದ ನಂತರ ನಮ್ಮ ಅತ್ತೆ ಮಾಡೋಕ್ಕೆ ಶುರು ಮಾಡಿದ್ರು.
ಹೌದಾ? ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಹಾಗೆ ಅದು ಹಾಗೆ ಬಂದುಬಿಡ್ತು.
ಹಾಗೆ ಹಾಗೆ ಈಗ ಸೊಸೆಗೆ ಬಂದಿದೆ ಅತ್ತೆಯಿಂದ. ಅಲ್ಲ, ಒಳ್ಳೆ ಆರೋಗ್ಯದೆಲ್ಲ ಒಳ್ಳೇದೇ ಬಿಡಿ, ಕಲಿಬೇಕು ನಾವು.
ಹೌದು, ಅಷ್ಟೆ.
ಈ ಹಳೆ ಕಾಲದ ಅಡುಗೆಗಳು ಅವ್ರ ಜೊತೆನೆ ಹೋಗ್ಬಿಡ್ಬಾರ್ದು.
ಅಂದರೆ
ಅಜ್ಜಿ ಅಂದ್ರು ಅವರೆಲ್ಲ ಮಾಡಿಬಿಟ್ಟು ಅದು ಮರ್ತೇ ಹೋಗ್ಬಿಡುತ್ತೆ.
ಜೊತೆಗೆ ನನಗೆ ಬೇಗ ಮದುವೆ ಆದಮೇಲೆ ನಾನು ಅತ್ತೆ ಕಡೆಯಿಂದನೇ ಎಲ್ಲ ಅಡುಗೆ ತಿಂಡಿ ಎಲ್ಲ ಕಲ್ತಿರೋದು.
ಕಲ್ತಿದ್ದ ಅದೆಲ್ಲ ನೀವು ಮುಂದುವರ್ಸಿದ್ದೀರಾ.
ಹಾಗಾಗಿ ಅವರು ಏನು ಮಾಡ್ತಿದ್ರು ಅದೆಲ್ಲ ಹಾಗೆ ಮುಂದುವರ್ಸ್ಕೊಂಡು ಬಂದಿರೋದು.
ಹ್ಞೂ
ಇಷ್ಟೆ, ಏನು ಮುಗಿತಾ ಬಂತು.
ಹ್ಞೂ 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 ಸರಿ.
ಸೊ ಈಗ ಆರಿಸೋಣ. ಈಗ ಸಣ್ಣದೊಂದು ಪ್ಯಾನ್, ಅಂದರೆ ತುಪ್ಪ ಮತ್ತು ಗೋಡಂಬಿನ ಫ್ರೈ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ. ಓಕೆ ಓಕೆ ಸರಿ. ಒಲೆ ಹಚ್ಕೊಂಬಿಡಿ.
ಹ್ಞೂ
ಗೋಡಂಬಿ ದ್ರಾಕ್ಷಿ ಯಾವುದೇ ಸ್ವೀಟಿಗೂ ಅದೊಂದು ಬೇಕೇ ಬೇಕಲ್ವಾ ಅವೆರಡು.
ಹಾಂ, ಏಲಕ್ಕಿ ಬ ಏಲಕ್ಕಿನೂ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇದಕ್ಕೆ ಏಲಕ್ಕಿ ಹಾಕಿದ್ರೆ ಅದ್ರದ್ದು ಪರಿಮಳ ಇರಲ್ಲ, ಎಳ್ಳಿನ ಇದು ವಾಸನೆಗೆ ಹೋಗ್ಬಿಡತ್ತೆ ಅಂತ ಏಲಕ್ಕಿ ಬೇಡ ಅಂತ.
ಹ್ಞೂ ಹ್ಞೂ. ಘಮ ಹೋಗುತ್ತೆ ಅಂತ ಏಲಕ್ಕಿ ಹಾಕೋದಿಲ್ಲ. ಹಾಂ ಹಾಂ ಸರಿ ಸರಿ.
ದ್ರಾಕ್ಷಿ ಹೆಚ್ಚಾಗೇನು ಬೇಡ, ಗೋಡಂಬಿ ಇದ್ದರೆ ಸಾಕು.
ಹ್ಞೂ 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 ಹ್ಞೂ
ದ್ರಾಕ್ಷಿ ಮತ್ತು ಹುಳಿ ಬರುತ್ತೆ, ಇದಕ್ಕೆ ಆ ಹುಳಿ ಅಂಶ ದ್ರಾಕ್ಷಿ ಟೇಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಸುಮ್ಮನೆ ನಾನು ಒಂದು ಐದಾರು ಹಾಕ್ತೇನೆ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ. ಸ್ವಲ್ಪ ಒಂದು ಹಾಕೋದಷ್ಟೆ. ಓಕೆ ಓಕೆ. ಅಂದರೆ ನೀವು ಹೇಳೋದು ದ್ರಾಕ್ಷಿ ಹುರಿದು ಹಾಕಿದ ಮೇಲೆ ಹುಳಿ ಬರುತ್ತೆ ಅಂತನಾ?
ಅಲ್ಲ, ನಾವು ಈ ಸ್ವೀಟ್ಗೆ ಹಾಕಿರ್ತೀವಿ, ನಾವು ಒಂದೆರಡು ದಿನ ಬಿಟ್ಟು ತಿಂದಾಗ ಅದು ತಿಂದಾಗ ಅದು ಒಂಥರ ದ್ರಾಕ್ಷಿ ಹೇಳಲಿಕ್ಕಾಗಲ್ಲ, ದ್ರಾಕ್ಷಿ ಕಂಟೆಂಟ್ಸೇ ಹುಳಿ ಅಲ್ಲ.
ಹ್ಞೂ ಹ್ಞೂ. ಹಾಂ, ಇಟ್ಟು ತಿಂದಾಗ ಕರೆಕ್ಟು. ಹೌದು. ಹಾಂ ಹಾಂ ಹೌದೌದು ಸರಿ.
ಹಾಗಾಗಿ
ಇದನ್ನು ತುಪ್ಪದಲ್ಲಿ ಹುರಿದು ಇದಕ್ಕೆ ಹಾಕಿದರೆ ಮುಗ್ದೋಯ್ತಾ?
ಹಾಂ, ಸ್ವಲ್ಪ ಕೆಂಪು ಕಲರ್ ಬರಬೇಕು.
ಎಲ್ಲ ಹಾಕಿದ್ದೀರಾ?
ಹಾಂ, ಗೋಡಂಬಿ
ಕೆಂಪಾಗಬೇಕಾ? ಹ್ಞೂ ಸರಿ. ಹ್ಞೂ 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 ಹ್ಞೂ
ನೋಡಿ, ಗೋಡಂಬಿ ಇದು ರೆಡಿ ಆಗಿದೆ. ಸೊ ಇದನ್ನೀಗ ನಾನು ಇದಕ್ಕೆ
ಹ್ಞೂ ಹ್ಞೂ
ಈಗ ಒಂದು ಸತಿ ತಿರುಗಿಸ್ಬಿಡೋಣ.
ಹ್ಞೂ ಹ್ಞೂ ಹ್ಞೂ. ಇದಿವಾಗ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ ಏನೋ ಅನ್ಸುತ್ತಲ್ಲ?
ಹಾಂ, ಗಟ್ಟಿ ಆಗತ್ತೆ. ಹೌದು, ಒಂದು ಐದು ನಿಮಿಷ ಬಿಟ್ಟರೆ ಗಟ್ಟಿ ಆಗುತ್ತೆ.
ಹ್ಞೂ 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 ಹ್ಞೂ
ಇದಕ್ಕೆ ಒಂದು ಏನಾದರೂ ಸರ್ವ್ ಮಾಡೋ ಬೌಲಲ್ಲಿ ಮಾಡ್ಬೋದು, ಬಿಸಿ ಇರುತ್ತೆ. ಬಟ್ ಸ್ವಲ್ಪ ತಣ್ಣಗಾದ, ಯಾಕೆಂದರೆ ಸ್ವೀಟಿನ ಅಂಶ ಬೆಲ್ಲದ ಮಾಡೋ ಸ್ವಲ್ಪ ನಿಧಾನ ತಣ್ಣಗಾಗೋದು.
ಹ್ಞೂ ಹ್ಞೂ ಹ್ಞೂ
ಏನಾದರೂ ಅದು ಎಗರಿದ್ರೆ ನಮಗೆ ತುಂಬ ಬಿಸಿ ತಾಕುತ್ತೆ.
ಹ್ಞೂ ಹ್ಞೂ ಹ್ಞೂ. ತಾಗತ್ತೆ, ಹೌದೌದು.
ಅದು ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಮಾಡಬೇಕು.
ಹ್ಞೂ ಹ್ಞೂ. ಇದು ಪರವಾಗಿಲ್ಲ, ಸರ್ವಿಂಗ್ ಬೌಲಲ್ಲಿ ಹಾಕ್ಬೋದು, ತೊಂದರೆ ಇಲ್ಲ.
ಆಯಿತು, ಒಂದು ಸ್ಪೂನ್ ಕೊಡಿ ಮೇಡಮ್, ದೊಡ್ಡದೊಂದು.
ಹ್ಞೂ ಸರಿ. ಗಮ್ಮಂತ ಪರಿಮಳ ಬರ್ತಾನೆ ಇದೆ ಬೆಲ್ಲದ್ದು, ಎಳ್ಳಿದ್ದು.
ಹಾಂ,
ತಿಂದು ಟೇಸ್ಟ್ ನೋಡೋದೇ ಬೇಡ, ಅದರಲ್ಲಿ ಎಳ್ಳು ಹಾಕಿದರೆ ಬೆಲ್ಲ ಇದೆ ಗೊತ್ತಾಗತ್ತೆ.
ಹೌದು, ಸರಿ ಪ್ಲೇಟ್.
ಹ್ಞೂ. ಹೌದು.
ಮತ್ತು ವಿಭೂತಿ ಕೊಡ್ತೀವಿ,
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಪ್ರಸಾದ ಆಗತ್ತೆ.
ಹ್ಞೂ.
ಇದು ಬಿಸಿ ಬಿಸಿಯಾದ ಎಳ್ಳವರೆ ಸವಿಯಲು ಸಿದ್ಧ ಆಗಿದೆ.
ಸಿದ್ಧ ಆಗಿದೆ. ಹ್ಞೂ.
ಟೇಸ್ಟ್ ನೋಡಿ.
ಓಕೆ, ನಾನು ಟೇಸ್ಟ್ ನೋಡೋದಕ್ಕೂ ಸಿದ್ಧ ಆಗಿದ್ದೀನಿ. ಅವಾಗ ಹೇಳಿದಾಗೆ ಪರಿಮಳ ಅಂತೂ ಘಮ್ ಅಂತ ಹೊಡಿತಾ ಇದೆ ಮೂಗಿಗೆನೆ.
ತುಂಬ ಸ್ವಾದಿಷ್ಟವಾಗಿದೆ, ಅದ್ಭುತವಾಗಿದೆ. ಎಷ್ಟೊಂದು ಘಮ ಇದೆ ಅಂದರೆ ಅದರಲ್ಲಿ ಒಂದು ಸ್ಪೂನಲ್ಲಿ ನಿಲ್ಸೋಕ್ಕಾಗಲ್ಲ, ಒಂದು ಕಪ್ಪು ಆರಾಮದಲ್ಲಿ ಖಾಲಿ ಮಾಡ್ಬೋದು. ತುಂಬ ರುಚಿಯಾಗಿ ಮಾಡಿದ್ದೀರಾ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮತ್ತು ಅವರೆಕಾಳುದು ಒಂದು ಸ್ಪೂನಲ್ಲೇ ಒಂದು ಕಾಳು ತಿಂದೆ, ತುಂಬ ಥರ ಸಾಫ್ಟಾಗಿ ಒಳ್ಳೆ ಟೇಸ್ಟ್ ಇದೆ ಅವರೆಕಾಳಿಗೂ. ಅವರೆಕಾಳಿದು ಒಳ್ಳೆ ದೊಡ್ಡ ಫ್ಯಾನ್ ನಾನು, ತುಂಬ ಇಷ್ಟ ನನಗೆ. ಇವತ್ತು ಒಂದು ಇಷ್ಟದ ಒಂದು ಒಂದು ತಿಂಡಿನೇ ಮಾಡಿದ್ದೀರಾ ನಮ್ಮ ಖಾನಾವಳಿಗೆ ಬಂದು, ತುಂಬ ರುಚಿಯಾಗಿಯೂ ಇದೆ. ಸೊ ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣ. ನಿಮಗೂ ಮತ್ತು ನಿಮ್ಮ ತಂಡದವ್ರಿಗೂ ನನ್ನ ನಮಸ್ಕಾರಗಳು.
ವೀಕ್ಷಕರೇ, ಎಳ್ಳವರೇನ ಹೇಗೆ ಮಾಡಿದ್ರು ಅನ್ನೋದನ್ನ ಬನ್ನಿ ನೋಡೋಣ.
ಎಳ್ಳವರೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಅವರೆಕಾಳು, ಬೆಲ್ಲ, ಎಳ್ಳು, ತೆಂಗಿನಕಾಯಿ ತುರಿ, ಒಣಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ, ತುಪ್ಪ. ಎಳ್ಳವರೆ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪ್ಯಾನ್ನಲ್ಲಿ ಎಳ್ಳು ಹಾಕಿ ಹುರಿದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿಕೊಳ್ಳಿ. ನಂತರ ಒಂದು ಬೌಲ್ಗೆ ಬೇಯಿಸಿದ ಅವರೆಕಾಳನ್ನು ಹಾಕಿ ಸ್ಮ್ಯಾಶ್ ಮಾಡಿಕೊಳ್ಳಿ. ಬಳಿಕ ಮತ್ತೊಂದು ಪ್ಯಾನ್ನಲ್ಲಿ ಪುಡಿ ಮಾಡಿದ ಬೆಲ್ಲ, ನೀರು ಹಾಕಿ ಕುದಿಸಿ, ಹಸಿಕಾಯಿ ತುರಿ, ರುಬ್ಬಿದ ಒಣಕೊಬ್ಬರಿ ತುರಿ, ಸ್ಮ್ಯಾಶ್ ಮಾಡಿದ ಅವರೆಕಾಳು, ಎಳ್ಳಿನ ಪುಡಿ, ತುಪ್ಪ ಸೇರಿಸಿ ಬೇಯಿಸಿಕೊಳ್ಳಿ. ಮತ್ತೊಂದು ಸಣ್ಣ ಪ್ಯಾನ್ನಲ್ಲಿ ತುಪ್ಪ, ಗೋಡಂಬಿ, ದ್ರಾಕ್ಷಿಯನ್ನು ಹಾಕಿ ಹುರಿದು ಬೇಯಿಸಿದ ಮಿಶ್ರಣದೊಂದಿಗೆ ಕಲಸಿದರೆ ರುಚಿ ರುಚಿಯಾದ ಎಳ್ಳವರೆ ಸ್ವೀಟ್ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಎಳ್ಳವರೆಯನ್ನ ಹೇಗೆ ಮಾಡಿದ್ರು ಅಂತ. ಇದನ್ನ ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.